ಬಿಜೆಪಿ ರೈತರ, ಸಾರ್ವಜನಿಕರ, ಮಹಿಳೆಯರ, ಯುವಕರ ಪರವಾಗಿ ಇಲ್ಲದಿದ್ದರೆ ಕಾಂಗ್ರೆಸ್ ಯಾವಾಗಲೂ ಸಹ ರೈತರ, ಮಹಿಳೆಯರ ಮತ್ತು ಯುವಕರ ಪರವಾಗಿ ಸದಾ ಇರುತ್ತದೆ ಎಂದು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ರಕ್ಷಾ ರಾಮಯ್ಯ ಅವರು ತಿಳಿಸಿದರು. ಇನ್ನು ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಬೃಹತ್ ರೋಡ್ ಶೋ ಮೂಲಕ ಸಾಕಷ್ಟು ವಿಚಾರಧಾರೆಗಳನ್ನು, ಕಾಂಗ್ರೆಸ್ನ ಪ್ರಣಾಳಿಕೆಗಳನ್ನು, ಗ್ಯಾರಂಟಿಗಳನ್ನು ಜನರಿಗೆ ಮನವರಿಕೆ ಮಾಡಿಕೊಡುವ ಮೂಲಕ ಈ ಬಾರಿ ಕಾಂಗ್ರೆಸ್ಗೆ ಮತ ನೀಡಿ ಎಂದು ಮನವಿ ಮಾಡಿಕೊಂಡರು.
ಬಿಜೆಪಿಯ ಪಾರ್ಟಿ ಅಂದ್ರೆ ಶ್ರೀಮಂತರ ಒಂದು ಪಾರ್ಟಿ, ಅಂಬಾನಿ ಅದಾನಿ ಅವರ ಪಾರ್ಟಿ. ಎಲ್ಲಾ ವರ್ಗದ ಜನರ, ಎಲ್ಲಾ ಧರ್ಮದ ಜನರ ಜೊತೆ ಬಿಜೆಪಿ ವಿರೋಧಿಸ್ತಾರೆ, ಬಿಜೆಪಿ ಕಷ್ಟ ಕೊಡ್ತಾರೆ. ನಾವಿವತ್ತು ತಿಳಿಬೇಕಾದ ಒಂದೇ, ಕಾಂಗ್ರೆಸ್ ಪಕ್ಷ ನಮ್ಮ ದೇಶವನ್ನು, ನಮ್ಮ ರಾಜ್ಯವನ್ನು ಕಟ್ಟಿದಂತ ಪಕ್ಷ. ಕಾಂಗ್ರೆಸ್ ಪಕ್ಷ ಯುವಕರ ರಕ್ಷಣೆ, ಮಹಿಳೆಯರ ರಕ್ಷಣೆ, ರೈತರ ರಕ್ಷಣೆ ಮಾಡುವಂತ ಒಂದು ಪಕ್ಷ. ರೈತರು ನೀವೆಲ್ಲ ಗೊತ್ತಿರ್ತಾರೆ, ಡೆಲ್ಲಿ ಗಡಿ ಭಾಗದಲ್ಲಿ ಲಕ್ಷಾಂತರ ಜನ ರೈತರು ಕಪ್ಪು ಕಾನೂನುಗಳ ವಿರುದ್ಧ ಬಂದು ಪ್ರತಿಭಟನೆ ಮಾಡಕ್ ಬರ್ತಾರೆ. ಯಾವುದೇ ಬಿಜೆಪಿಯ ನಾಯಕರಾಗಿರ್ಲಿ, ಬಿಜೆಪಿಯ ಮಂತ್ರಿಗಳಾಗಿರ್ಲಿ, ಶಾಸಕರಾಗಿರ್ಲಿ, ಯಾರೇ ಇರ್ಲಿ, ರೈತರ ಪರ ನಿಲ್ಲುವುದಿಲ್ಲ. ಸಾವಿರಾರು ರೈತರುಗಳು ಅವರ ಪ್ರಾಣವನ್ನು ಕಳ್ಕೊಂಡು ಹೋಗ್ತಾರೆ ಅಲ್ಲಿ. ಅದರಲ್ಲಿ ನಮ್ಮ ಕರ್ನಾಟಕ ಕರ್ನಾಟಕದ ರೈತರು ಅವ್ರ ಪ್ರಾಣ ಕಳ್ಕೊಂಡು ಹೋಗ್ತಾರೆ. అందరికీ తెలియాలి, ఇదే ఒకే విషయం. ఇప్పుడు కాంగ్రెస్ పార్టీ అంటే మహిళల పరం ఉండే పార్టీ, యువకుల పరం ఉండే పార్టీ, మన రైతు బంధువుల పరం ఉండే పార్టీ మన కాంగ్రెస్ పార్టీ. మన మహిళలకి, అక్క ತಂಗಿರಿಗೆ, అమ్మ ತಂಗಿರಿಗೆ అందరికీ ఒక్క ఇయర్ లో, ఒక్క సంవత్సరంలో ఒక్క లక్షము మీ అకౌంట్ కి డైరెక్ట్ గా వస్తుంది. ఇప్పుడు కర్ణాటక గవర్నమెంట్ నుంచి పర్ మంత్ ఒకే ತಿಂಗಳಿಗೆ ಟೂ ತೌಸಂಡ್ ರುಪೀಸ್ వస్తుంది, ಎರಡು ಸಾವಿರ ರೂಪಾಯಿ ಬರುತ್ತೆ. ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ನೂರು ನೂರು ಕಾಂಗ್ರೆಸ್ ಸರ್ಕಾರ ಇಂಡಿಯಾ ಅಲಯನ್ಸ್ ಜೊತೆ ಬಂದೇ ಬರುತ್ತೆ. ನಿಮ್ಮೆಲ್ಲರ ಅಕೌಂಟ್ ಅಲ್ಲಿ ಎರಡ್ ಸಾವಿರ ಮತ್ತೆ ಎಂಟೂವರೆ ಸಾವಿರ ನಿಮ್ಮ ಖಾತೆಗೆ ತಿಂಗಳ ತಿಂಗಳ ಬರುತ್ತೆ. ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ಅಳಿಲು ಸೇವೆ ಇದು. ನಮ್ಮ ಮಹಿಳೆಯರ ಶಕ್ತಿ ನಮ್ಮ ದೇಶದ ಶಕ್ತಿ ಅಂತ ಹೇಳ್ಬೋದು. ಮತ್ತೆ ನಮ್ಮ ಯುವಕರು, ಮೋದಿ ಅವರು ಅಂತ ಹತ್ತು ವರ್ಷ ಆಯ್ತು, ಇಪ್ಪತ್ತು ಕೋಟಿ ಕೆಲಸ ಕೊಡ್ತೀನಿ ಅಂತ ಹೇಳಿದ್ರು. ಯಾವ ಒಂದು ಕೋಟಿ ಕೆಲಸ ಕೊಡ್ಸೋ ತಾಕತ್ತಿರ್ಲಿಲ್ಲ ಬಿಜೆಪಿ ಅವ್ರಿಗೆ. ಪಬ್ಲಿಕ್ ಸೆಕ್ಟರ್ ಯೂನಿಟ್ಗಳನ್ನೆಲ್ಲ ಮಾರಾಕ್ತಾರೆ. ಅವರ ಸ್ನೇಹಿತರು ಬಹಳಷ್ಟು ಉದ್ಯಮಿಗಳು ಅವ್ರಿಗೆ ಹೆಲ್ಪ್ ಮಾಡುವಂತ ಕೆಲಸ ಮಾಡ್ತಾರೆ. ಬಡವರ ಹೊಟ್ಟೆಗೆ ಹೊಡೆಯುವಂತ ಕೆಲಸ ಮಾಡುವ ಪಕ್ಷ ಅಂದ್ರೆ ಬಿಜೆಪಿ. ಇದನ್ನ ನೀವೆಲ್ಲ ನೋಡಿರ್ತೀರಿ, ನರೇಂದ್ರ ಮೋದಿ ಅವ್ರದ್ದು ಮತ್ತೆ ಚೊಂಬು ನಿನ್ನೆ ನೋಡಿದ್ರೆ ಎಲ್ಲಾರು. ಅದನ್ನೆಲ್ಲ ಸ್ವಲ್ಪ ನೀವು ಸೋಷಿಯಲ್ ಮೀಡಿಯಾಲೆಲ್ಲ ಹಾಕೊಳ್ಳಿ, ಯಾಕಂದ್ರೆ ಮೀಡಿಯಾಲಿ ಯಾವುದೇ ರೀತಿಯ ಪ್ರೋಗ್ರೆಸಿವ್ ನ್ಯೂಸ್ ಬಿಡಕ್ ಬರಲ್ಲ. ಅದಕ್ಕೆ ಇಲ್ಲೆಲ್ಲ ಬಹಳಷ್ಟು ಜನ ಬಂದಿದ್ದೀರಿ. ನಿಮ್ಮೆಲ್ಲರ ಕಳಕಳಿಯಿಂದ ಮನವಿ, ಈ ಒಂದು ಚುನಾವಣೆಯಲ್ಲಿ, ಈ ಒಂದು ಎಲೆಕ್ಷನ್ లో రక్షారామయ్య అభ్యర్థి కాదు, ఈడున్న మహిళలు, ఈడున్న యువతులు, ఈడున్న ಹಿರಿಯಲು, మీరే రక్షారామయ్య, మీరే అభ్యర్థి. ఈ టైంలో మీరే సిద్ధరామయ్య, మీరే సుబ్బరాజన్న, మీరే ಡಿ ಕೆ ಶಿವಕುಮಾರ್. మన కాంగ్రెస్ పక్షంకి బలం ఇచ్చింది పార్టీని మీరు మీరు ఆశీర్వదించాలి. క్రమ సంఖ్య మూడు, ಕ್ರಮ ಸಂಖ್ಯೆ ಮೂರು ಹಸ್ತದ ಗುರುತು, ಕ್ರಮ ಸಂಖ್ಯೆ ಮೂರು ಹಸ್ತದ ಗುರುತು. ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮ ಸೇವೆಗೆ, ನಿಮ್ಮ ಮನೆ ಮಗನಾಗಿ ನಿಮ್ಮ ಸೇವೆ ಮಾಡ್ತೀವಿ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭೀಮ್.
ರಕ್ಷಾರಾಮಯ್ಯ ಅವರಿಗೆ ಧನ್ಯವಾದಗಳು.
ನಮ್ಮ ಬಾಗೇಪಲ್ಲಿ ಕ್ಷೇತ್ರಕ್ಕೆ, ನಮ್ಮ ಬಾಗೇಪಲ್ಲಿ ಜನರಿಗೆ ಒಳ್ಳೆ ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಮುಂಬರುವ ದಿನಗಳಲ್ಲಿ ಇನ್ನು ನಾಲ್ಕು ವರ್ಷ ಸರ್ಕಾರ ಇದೆ. ಇನ್ನೂ ನೂರಾರು ಕೋಟಿ, ಸಾವಿರಾರು ಕೋಟಿ ತಂದು ನಮ್ಮ ಅಣ್ಣ ಮಿನಿಸ್ಟರ್ ಆಗ್ತಾರೆ ನಮ್ಮ ರಾಜ್ಯದಲ್ಲಿ. ನಮ್ಮ ರಾಜ್ಯಕ್ಕೆ ಮಿನಿಸ್ಟರ್ ಆಗಿ ಅವರ ಅತಿ ಹೆಚ್ಚಿನ ಡೆವಲಪ್ಮೆಂಟ್ ಆಗೋದು ಬಾಗೇಪಲ್ಲಿ ಕ್ಷೇತ್ರಕ್ಕೇನೆ. ಇದು ನಮ್ಮ ಮಾತು, ಇದು ಕಾಂಗ್ರೆಸ್ ಪಕ್ಷದ ಮಾತು. ಧನ್ಯವಾದ.